ಅರ್ಜುನ್, ಈ ಸಲ ನಾವೇ ನಾವಾಗಿ ಸ್ವಲ್ಪ ಸಾಹಸ ಅನುಭವಿಸೋಣ. ನಕ್ಷೆ ನನ್ನ ಹತ್ತಿರ ಇದೆ. ರಾಕೇಶ್, ಹಾ ಹಾ, ನಾನು ತಿನ್ನೋಕೆ ಚಾಕ್ಲೇಟ್ ತರೋದೆ ನೆನಪಿಟ್ಟಿದ್ದೀನಿ.
ಮೀರಾ, ನೋಡು, ಆ ಹಳ್ಳಿಯ ಬದಿಯಲ್ಲಿ ಹೂವು ತುಂಬಾ ಸುಂದರವಾಗಿದೆಯಲ್ಲ. ಅಂಜಲಿ, ಅರ್ಜುನ್, ದಾರಿ ನೋಡಿ ನಡೆಯೋಣ, ಕಾಡು ಸರಳವಲ್ಲ.
ರಾಕೇಶ್, ಇಲ್ಲಿ ಇದ್ದು ಯಾಕೆ ಬೆಂಕಿ ಹಚ್ಚಬಾರದು ಅಂತ ಯೋಚಿಸ್ತಿದ್ದೀನಿ.
ಮೀರಾ, ಪಕ್ಷಿಗಳ ಶಬ್ದ ಕೇಳಿ, ಹತ್ತಿರವಿಲ್ಲದ ಸ್ವರ್ಗವೇನು ಇದ್ರೇ ಇದೆ. ಅಂಜಲಿ, ಇಲ್ಲಿ ಶಾಂತಿ ಇದೆ. ನಮ್ಮೊಳಗಿನ ಶಬ್ದಕ್ಕೂ ಇಲ್ಲಿ ಪ್ರತ್ಯುತ್ತರ ಸಿಗುತ್ತಾ ಅನಿಸ್ತಿದೆ.
ಅರ್ಜುನ್, ಒಳ್ಳೆಯದ್, ನಾವು ಎಲ್ಲೋ ಸರಿ ದಾರಿಗೆ ಬಂದಿದ್ದೀವಿ ಅನ್ಸತ್ತೆ. ಹಳೆ ವ್ಯಕ್ತಿ, ಪವಿತ್ರ ಬೆಟ್ಟ ದಾಟಿದವರು ಹಿಂದಿರುಗಿದ್ದು ನೋಡ್ಲಿಲ್ಲ. ಅರ್ಜುನ್, ಅಪ್ಪಾಜಿ, ನಾವು ಎಚ್ಚರಿಕೆಯಿಂದ ಹೋಗ್ತೀವಿ.
ಅಂಜಲಿ, ನಾನು ನಂಬುತ್ತೀನಿ, ಇವರು ಅರ್ಥವಂತರು. ಇರ್ಲಿ, ಇಲ್ಲೇನಾ? ಮೀರಾ, ಅಯ್ಯೋ, ನೋಡೋಣ ಅನ್ನಿಸ್ತಾ ಇದೆ. ಇಷ್ಟು ದೂರ ಬಂದಿದೀವಲ್ಲ.
ರಾಕೇಶ್, ಅಲ್ವಾ ಅರ್ಜುನ್, ಎಕ್ಸ್ಪ್ಲೋರಿಂಗ್ ಮಾಡದೆ ಹಿಂತಿರುಗೋದ್ರಿಂದ ಏನು ಪ್ರಯೋಜನ?
ಮೀರಾ, ನೋಡು, ಆ ಬೆಟ್ಟದ ಮೇಲಿಂದ ಎಷ್ಟು ಚೆನ್ನಾಗಿ ಕಾಡು ಕಾಣಿಸ್ತೆ. ಅಂಜಲಿ, ನಾವೇನು ಸಾಹಸ ಕತೆ ಬರೆಯೋ ಹೀರೋಗಳು ಅಲ್ಲ, ಜಾಣ್ಮೆ ಬೇಕು.
ಅರ್ಜುನ್, ಒಳ್ಳೆಯದ್, ಎಲ್ಲರೂ ಒಮ್ಮತಕ್ಕೆ ಬಂದ್ರೆ ಹೋಗೋಣ ಬನ್ನಿ.
ಮೀರಾ, ಅರ್ಜುನ್, ನಕ್ಷೆ ಹಾರಿ ಹೋದೆ. ಈಗ ನಾವು ಎಲ್ಲಿ ಇರ್ತೀವಿ?
ರಾಕೇಶ್, ಓ ತಾಯಿ, ಸಾಗ್ತೀನಿ. ಅರ್ಜುನ್, ಯಾರೂ ಗಾಬರಿಯಾಗಬೇಡ, ನೆನಪಿನ ದಾರಿಯಿಂದ ಹಿಂತಿರುಗೋಣ.
ಅಂಜಲಿ, ಸಂಗಾತಿಗಳೇ, ಇಂತಹ ಸಮಯದಲ್ಲಿ ನೆಲೆ ಗಟ್ಟಿತನ ಮುಖ್ಯ. ಮೀರಾ, ಅರ್ಜುನ್, ಹುಲಿ. ನಾನು ಭಯವಾಗ್ತಿದೆ.
ರಾಕೇಶ್, ಅಯ್ಯೋ, ಇದು ಹಳ್ಳಿಯ ಹುಲಿ ಅಲ್ಲ, ನಿಜವಾದವುದು. ಅರ್ಜುನ್ ಕಂಬೆತ್ತುತ್ತಾ, ನಾನಿದೆ ಅಲ್ವಾ, ನಾನು ಅದ್ನ ಬಡಿದು ಓಡಿಸುತ್ತೀನಿ.
ಅಂಜಲಿ ಹಲ್ಲು ಬಡಿಸುತ್ತಾ, ಇದಕ್ಕೆ ಶಬ್ದ ಮಾಡೋಣ, ಕಲ್ಲು ಎಸೆದರೆ ಹಿಂಜರಿಯುತ್ತೆ.
ಅರ್ಜುನ್, ನಮ್ಮ ಹಿತೈಷಿಯ ಮಾತು ಕೇಳಿದ್ರೆ ಇದು ಆಗ್ತಿರಲಿಲ್ಲ.
ಮೀರಾ, ನನಗೆ ತುಂಬಾ ಬೇಜಾರು ಆಗ್ತಿದೆ, ನಾವೇ ತಪ್ಪು ಮಾಡಿದೆವು.
ರಾಕೇಶ್, ಆದ್ರೂ ನಾವು ಒಟ್ಟಾಗಿ ಇದ್ದೇವೆ, ಅದೇ ನಮ್ಮ ಶಕ್ತಿ.
ಅಂಜಲಿ, ಈ ಮಧ್ಯರಾತ್ರಿ ನಮಗೆ ಧೈರ್ಯ ಕಲಿಸುತ್ತಿದೆ. ಇನ್ನು ಮುಂದೆ ಕೇಳಬೇಕು.
ಅರ್ಜುನ್, ಇಲ್ಲಿಂದ ನದಿ ದಾಟಬೇಕು, ಮುಂಚೆ ಹೋಗ್ತೀನಿ.
ಅಂಜಲಿ, ನೋಡು, ಹಣ್ಣು ಯಾವುದು ತಿನ್ನೋದು ಎನ್ನುತ್ತಾರೆನೆನು. ಮೀರಾ, ನಾವು ಹಗುರವಾದರೂ ಧೈರ್ಯವಂತರು.
ರಾಕೇಶ್, ಈ ಸಾಹಸ ನಮ್ಮ ಲೈಫ್ ಸ್ಟೋರಿ ಆಗೋದು ಗ್ಯಾರಂಟಿ.
ಮೀರಾ, ಈ ಹಕ್ಕಿಗೆ ಗಾಯವಾಗಿದೆ, ನಾನು ಬೆನ್ನು ತುಂಬಿ ಕಟ್ಟಿಕೊಡ್ತೀನಿ. ಅಂಜಲಿ, ನಮಗೆ ಸಹಾಯ ಬೇಕೆಂದಾಗ ಪ್ರಕೃತಿಯ ಸಹಾಯ ಬರುತ್ತೆ ನೋಡಿ.
ಅರ್ಜುನ್, ಅದ್ಭುತ, ಹಕ್ಕಿಯ ಹಾರಾಟದ ದಾರಿಯಲ್ಲೇ ಹಳ್ಳಿ ಕಂಡುಬಂದಿದೆ. ರಾಕೇಶ್, ಹೆಚ್ಚು ಸಾಹಸ ಬೇಡ, ಈಗ ಬಿಸಿ ಅನ್ನ ಸಾಕು. ಅರ್ಜುನ್, ಈ ಕಾಡು ನಮ್ಮ ಅಹಂಕಾರವನ್ನು ಒಡೆದು ಹಾಕಿದೆ.
ಮೀರಾ, ಆದರೂ ಇದರಿಂದ ನಾವು ಒಂದಾಗಿದ್ದೇವೆ.
ರಾಕೇಶ್, ಈ ಅನುಭವಕ್ಕೆ ಬೆಲೆ ಇರಲ್ಲ, ಆದರೆ ಪಾಠದ ಮೌಲ್ಯ ಅಪಾರ.
ಅಂಜಲಿ, ಎಲ್ಲೋ ಹೋದ ನಂತರ ಮನಸ್ಸಿಗೆ ಸಿಕ್ಕದ್ದೇ ನಿಜವಾದ ಮನೆ.